ವಿಧಾನಸಭೆಯಲ್ಲೇನೆ ಮಾತನಾಡಿದ್ದಾರೆ ಕನ್ನಡವನ್ನ, ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ.
ನಿರ್ಣಯಿಸ ನಿರ್ಣಯಿಸಲಾಗಲಾಗಿರುತ್ತದೆ. ಸಂಶಯ ಸಂಶಯದಿಂದ ಲಭ್ಯ ಲಭಿಸು ಲಭಿಸುವುದರಿಂದ.
In the in in the beginning, yeah, in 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 the beginning, in the beginning.
Listen properly.
Congress ಪಕ್ಷಕ್ಕೆ ಕಹಿಯಾಗುತ್ತಿರುವ ಮಧು.
ಅಣ್ಣಾಮಲೈ ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಾನೆ ಹೇಳಬೇಕು. ಚಾಲೆಂಜಿಂಗ್ ಚಾಲೆಂಜಿಂಗ್ ಏನಂತಾರೆ ಕನ್ನಡದೊಳಗೆ? ಕಾಮನ್ ಸೆನ್ಸ್ ಬೇಕು ಅವ್ರಿಗೆ. ಅಯೋಗ್ಯ ಅಂತ ಇನ್ನೇನ್ ಅನ್ಬೇಕು ಅವರಿಗೆ?
ಸಚಿವ ಸ್ಥಾನದಿಂದ ಅಹಂಕಾರವನ್ನ ತಲೆಗೇರಿಸಿಕೊಂಡ ಮಧು ಬಂಗಾರಪ್ಪ.
ಅವ್ರಿಗೆ ಮಾನ ಮರ್ಯಾದೆ ಇದೆಯಾ? ಒಂದು ಏನೋ ಇಂಥದ್ದು ಕಿತ್ತು ಬಿಸಾಕ್ಬೇಕು. ಹೊಲಸನ್ನ ಮನೇಲಿ ಇಟ್ಕೋತೀರಾ ನೀವು?
ಕನ್ನಡ ಓದಲು ಬಾರದ ಶಿಕ್ಷಣ ಸಚಿವರಿಗೆ ಸೌಜನ್ಯವೂ ಗೊತ್ತಿಲ್ಲ.
ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟ್ ಹೇಳ್ಬಿಡ್ತೀನಿ.
ಕರ್ನಾಟಕದ ಪಪ್ಪು ಯಾರಾದ್ರೂ ಇದ್ದಾರಂದ್ರೆ ಇವರು.
ನಮ್ಮ ಪರ್ಸೆಂಟೇಜ್ ಯಾರು ಕೇಳಂಗಿಲ್ಲ ಈ ಜೀವನದಾಗ, ಹೇಳ್ತೀನಿ.
ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇದು ಕನ್ನಡಿಗರ ದೌರ್ಭಾಗ್ಯವಲ್ಲದೆ ಮತ್ತೇನೂ ಅಲ್ಲ. ಒಬ್ಬ ಶಿಕ್ಷಣ ಸಚಿವ ನನಗೆ ಕನ್ನಡ ಓದೋಕೆ ಸರಿಯಾಗಿ ಬರೋದಿಲ್ಲ, ಅದೇನು ದೊಡ್ಡ ತಪ್ಪಲ್ಲ ಅಂತ ಕನಿಷ್ಠ ಸೌಜನ್ಯತೆಯೂ ಇಲ್ಲದೆ ಹೇಳ್ತಿದ್ದಾರೆ ಅಂದ್ರೆ ಅದು ಮತ ಹಾಕಿ ಗೆಲ್ಲಿಸಿದ ಮತದಾರರ ಹಣೆ ಬರಹ ಅನ್ನದೇ ಬೇರೆ ವಿಧಿ ಇಲ್ಲ.
ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟ್ ಹೇಳ್ಬಿಡ್ತೀನಿ. ಮಾತಾಡೋದಕ್ಕೆ ಚೆನ್ನಾಗಿ ಮಾತಾಡ, ಓದೋದು ನನಗೆ ಸ್ವಲ್ಪ ತೊಂದರೆ ಇದೆ, ಏನು ತಪ್ಪೇನಿಲ್ಲ.
ಆಮೇಲೆ ಅವರು ಕಾಲೇಜಿಗೆ ಹೋಗಲಿಲ್ಲ, ಕಾಲೇಜನ್ನು ಅಟೆಂಡ್ ಮಾಡಲಿಲ್ಲ. ಮುಂದಕ್ಕೆ ಅವರು ನನ್ನ ಸಂಪರ್ಕದಲ್ಲಿ ವಿದ್ಯಾಕ್ಷೇತ್ರದಲ್ಲಿ ಬರಲಿಲ್ಲ. ಮ ಇವ್ ಮಂತ್ರಿಗಳಾದಮೇಲೆ ವಿದ್ಯಾಮಂತ್ರಿ ಅಂತೇಳಿ ನಮಗೆ ಅರ್ಥ ಆಗಿದ್ದು. ಅವತ್ತೇ ನಾವು ನೋಡಿದ್ವಿ, ಅಪ್ಪ ಕರ್ನಾಟಕ ರಾಜ್ಯ ಯಾವ ಗತಿಗೆ ಬಂದುಬಿಡ್ತಯ್ಯ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡೆ ಅವತ್ತು.
ಶಿಕ್ಷಣ ಸಚಿವರ ವಿದ್ಯಾರ್ಹತೆ ಏನು ಅನ್ನೋದು ಬೇರೆ ಮಾತು. ಆದ್ರೆ ತನಗೆ ಸಂಸ್ಕಾರದ ಶಿಕ್ಷಣವೂ ಇಲ್ಲ ಅಂತ ಸಾರ್ವಜನಿಕವಾಗಿ ತೋರಿಸ್ಕೊಳ್ಳೋದು ನಿಜಕ್ಕೂ ಕೂಡ ದುರಂತ. ಅದರಲ್ಲೂ ಈ ವ್ಯಕ್ತಿ ಬಂಗಾರಪ್ಪನವರಂತಹ ಒಬ್ಬ ಮಹಾನಾಯಕನ ಮಗ ಬೇರೆ. ಇವತ್ತು ಸಚಿವ ಅನ್ನೋ ಅಹಂಕಾರವನ್ನ ಮೈ ಮನಸ್ಸಿನಲ್ಲೆಲ್ಲ ತುಂಬಿಸ್ಕೊಂಡು ಓಡಾಡ್ತಾ ಇರುವಂತಹ ಮಧು ಬಂಗಾರಪ್ಪ ಮಾತೆತ್ತಿದ್ರೆ ಬೇರೆಯವರ ಯೋಗ್ಯತೆ ಬಗ್ಗೆ ಮಾತನಾಡ್ತಾರೆ.
ವೃತ್ತಿ ಸೂಲು ಬೆಲ್ಲ ಎಂತ ಅವ್ನ ಫಲ ಹೇಳ್ತೆ, ಅವ್ರಿಗೆ ಮಾನ ಮರ್ಯಾದೆ ಇದೆಯಾ?
ಆದ್ರೆ ತಾನು ಯಾವ ಯೋಗ್ಯತೆ ಮೇಲೆ ಶಾಸಕನಾದೆ, ಯಾವ ಯೋಗ್ಯತೆ ಮೇಲೆ ಶಿಕ್ಷಣ ಸಚಿವನಾದೆ ಅಂತ ಒಂದು ಕ್ಷಣ ಒಂಟಿಯಾಗಿ ಕೂತ್ಕೊಂಡು ಪ್ರಾಮಾಣಿಕವಾಗಿ ಯೋಚನೆ ಮಾಡಿದ್ರೆ ಉತ್ತರ ಕಣ್ಮುಂದೆ ಬರಬಹುದು. ಕರ್ನಾಟಕದ ಶಿಕ್ಷಣ ಸಚಿವನಾಗಿ ನನಗೆ ಕನ್ನಡ ಸರಿಯಾಗಿ ಓದೋಕ್ ಬರೋದಿಲ್ಲ, ಅದು ತಪ್ಪೇನಲ್ಲ ಅಂತ ಹೇಳ್ತಾರೆ ಅಂದ್ರೆ ಎಂತಹ ಅಧ್ವಾನದ ಸರ್ಕಾರ ನಮ್ಮನ್ನ ಆಳ್ತಿದೆ ಅನ್ನೋದು ಅರ್ಥವಾಗತ್ತೆ. ಇದೇ ಮಾತನ್ನ ಒಬ್ಬ ಸಚಿವ ತಮಿಳುನಾಡಿನಲ್ಲಿ ನನಗೆ ತಮಿಳು ಸರಿಯಾಗಿ ಓದೋದಕ್ಕೆ ಬರೋದಿಲ್ಲ ಅಂದಿದ್ರೆ ಮರುದಿನವೇ ಅವನ ರಾಜೀನಾಮೆ ಪತ್ರ ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪ್ತಾ ಇತ್ತು.
ನಾವೇನ್ ಯಾರನ್ನೂ ಕೂಡ ಬುದ್ಧಿವಂತರು ಅಂತ ಹೇಳಿ ಎಲ್ಲರೂ ಪಿ ಎಚ್ ಡಿ ಸರ್ಟಿಫಿಕೇಟ್ ತಗೊಂಡೇ ಇರಬೇಕು ಅಂತಕ್ಕಂಥದ್ದು ನನ್ನ ವಾದ ಅಲ್ಲ. ಆದ್ರೆ ಆ ಸ್ಥಾನಮಾನಗಳಿಗೆ ಹೋದಾಗ ತಿಳುವಳಿಕೆ ಇಲ್ದವ್ರನ್ನ ತಿಳಿದು ಕಲ್ತ್ಕೊಂಡು ನಾನು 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 ಬರ್ತೀನಿ ಅಂತಕ್ಕಂಥ ವಾದವನ್ನು ಇಟ್ಕೊಂಡ್ಬಿಟ್ರೆ ಅದು ಒಬ್ಬ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ಇವನು ಮೆಟ್ಲು ಏರ್ತಾನೆ ಅಂತಕ್ಕಂಥದ್ದು.
ವಿದ್ಯೆಯ ಕೊರತೆಗೂ ಜ್ಞಾನದ ಕೊರತೆಗೂ ತುಂಬಾನೇ ವ್ಯತ್ಯಾಸ ಇದೆ. ಪ್ರಾಥಮಿಕ ಶಾಲೆ ಪಾಸಾಗದವರು ಕರ್ನಾಟಕದಲ್ಲಿ ಕನ್ನಡವನ್ನ ಚೆನ್ನಾಗಿಯೇ ಓದ್ತಾರೆ ಅಥವಾ ಅಗತ್ಯವಾದಲ್ಲಿ ಕಲ್ತ್ಕೊಳ್ತಾರೆ. ಆದ್ರೆ ಒಬ್ಬ ಶಿಕ್ಷಣ ಸಚಿವನಾಗಿ ಒಂದು ವರ್ಷವಾದ ಮೇಲೂ ನನಗೆ ಕನ್ನಡ ಸರಿಯಾಗಿ ಓದೋಕೆ ಬರೋದಿಲ್ಲ ಅಂತಾರೆ ಅಂದ್ರೆ ಅದಿನ್ನೆಂತಹ ಉಡಾಫೆ ಇರಬೇಕು. ಇಷ್ಟಕ್ಕೂ ಈ ವ್ಯಕ್ತಿ ಕನ್ನಡವೇ ಇಲ್ಲದ ಊರಿನಲ್ಲಿ ಹುಟ್ಟಿ ಬೆಳೆದಿಲ್ಲ, ಕನ್ನಡ ಶಾಲೆಗಳೇ ಇಲ್ಲದ ದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿಲ್ಲ. ಅದರಲ್ಲೂ ಶಿವಮೊಗ್ಗವಂತೂ ಅಪ್ಪಟ ಕನ್ನಡದ ಜಿಲ್ಲೆ. ಇಂತಹ ಜಿಲ್ಲೆಯಿಂದ ಬಂದಂತಹ ವ್ಯಕ್ತಿ ಕನ್ನಡ ಓದೋದಕ್ಕೆ ಬರೋದಿಲ್ಲ ಅನ್ನೋದಕ್ಕೆ ಕನಿಷ್ಠ ಒಂದು ಕಾರಣವಾದ್ರೂ ಇದೆಯಾ?
ನಕಲು ಮಾಡಿಸಿದ್ದರ ದರ ಫಲ ಈಗ ಅನುಭವಿಸುತ್ತಿದ್ದೇವೆ. ಮಕ್ಕಳು ಉನ್ನತೀಕರಣರಾದರೂ ಅನುತ್ತೀರ್ಣರಾದರೂ ಪರವಾಗಿಲ್ಲ, ಪಾರದರ್ಶಕ ಪರೀಕ್ಷೆ ನಡೆಯಬೇಕು. ಈಗ ನಾನು ತಪ್ಪೋದಿನ ಅದನ್ನು ಟ್ರೋಲ್ ಮಾಡ್ತಾರೆ ಯಾರಾದರೂ, ಮಾಡ್ಕೊಳ್ಳಿ. ಪುಕ್ಷಟೆ ಕೊಟ್ಟಿದ್ದೀನಿ ಅವ್ರಿಗೆ ಟೈಮು.
ಏ ಯಾರು ಇದು nonsense? Get lost idiot, what rubbish you're talking. ಯಾರು ಇದು?
ಸರಿ, ಶಾಲಾ ದಿನಗಳಲ್ಲಿ ಕನ್ನಡ ಓದೋಕೆ ಬರೆಯೋದಕ್ಕೆ ಕಷ್ಟವಾಗ್ತಿತ್ತು ಅಂದ್ರೂ ಸಾರ್ವಜನಿಕ ಜೀವನಕ್ಕೆ ಬಂದ ಮೇಲೆ, ಅದರಲ್ಲೂ ಶಿಕ್ಷಣ ಸಚಿವರಾದ ಮೇಲಾದ್ರೂ ಸ್ಪಷ್ಟವಾಗಿ ಕನ್ನಡ ಓದೋದನ್ನ ಕಲಿಯೋ ಪ್ರಯತ್ನವನ್ನ ಮಾಡಬಾರ್ದಿತ್ತ? ಎಲ್ಲಕ್ಕಿಂತ ತಮಾಷೆ ಅಂದ್ರೆ ನಿಮ್ಗೆ ಕನ್ನಡ ಓದೋಕೆ ಬರೋದಿಲ್ವಾ ಅಂತ ಕೇಳಿದ್ರೆ ಈ ಸಚಿವ ಮಹಾಶಯರು ಮೊದಲು ಮೋದಿಗೆ ಕನ್ನಡ ಕಲಿಯೋದಕ್ಕೆ ಹೇಳಿ ಅಂತಾರೆ.
ಮೋದಿಯವರು ಕನ್ನಡ ಮಾತಾಡಿದ್ರಲ್ಲ, ಕನ್ನಡ ಬರುತ್ತಾ ಅವರಿಗೆ? ನನಗೆ ಓದೋದು ಸಮಸ್ಯೆ ಇದೆ, ಅದು ಅಂದ ತಕ್ಷಣ ಹಾಗೆ ಆಗೋದಿಲ್ಲ. ಫಸ್ಟ್ ನಿಮ್ಮ ನರೇಂದ್ರ ಮೋದಿಯವರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ ತಿಳ್ಕೊಬೇಕು.
ಮೋದಿಗೆ ಕನ್ನಡ ಬರದೇ ಇರೋದಕ್ಕೂ ಇವರಿಗೆ ಕನ್ನಡ ಬರೋದಿಲ್ಲ ಅನ್ನೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಇಂತಹ ಕನಿಷ್ಠ ಜ್ಞಾನವೂ ಇಲ್ಲದ ವ್ಯಕ್ತಿ ಶಿಕ್ಷಣ ಸಚಿವರಾಗಿದ್ದು ನಮ್ಮ ದೌರ್ಭಾಗ್ಯವಲ್ಲದೆ ಮತ್ತಿನ್ನೇನು?
ತಮ್ಮಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸ್ವಲ್ಪ ಚಾಲೆಂಜಿಂಗು, ಒಂದು ಚಾಲೆಂಜಿಂಗ್ ಚಾಲೆಂಜಿಂಗ್ ಏನಂತಾರೆ ಕನ್ನಡದೊಳಗೆ? ಸವಾಲು ಎಲ್ಲ ಮರ್ತೋಗ್ಬಿಡ್ತೈತಿ. ನೀವು ಅದನ್ನೆಲ್ಲ ಬರೆಯಕ್ಕೆ ಹೋಗ್ಬೇಡ್ರಿ. ಹಾ, ಅದೆಲ್ಲ ಎಜುಕೇಶನ್ ಮಿನಿಸ್ಟ್ರಿಗೆ ಚಾಲೆಂಜ್ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ.
ತನ್ನಲ್ಲಿ ಇಂತಹ ಕೊರತೆ ಇದ್ದಾಗ ಕನಿಷ್ಠ ಸೌಜನ್ಯದಿಂದ ವರ್ತಿಸಿದ್ರೆ ಯಾರೂ ಇದನ್ನ ದೊಡ್ಡದು ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಮಧು ಬಂಗಾರಪ್ಪ ಹೋದಲ್ಲಿ ಬಂದಲ್ಲೆಲ್ಲ ಅಹಂಕಾರ ಹಾಗೂ ದರ್ಪಗಳನ್ನೇ ತೋರಿಸ್ಕೊಂಡು ಬರೋದಂತೂ ನಿಜಕ್ಕೂ ಬೇಸರದ ಸಂಗತಿ.
ನಿರ್ಣಯ ನಿರ್ಣಯಿಸ ನಿರ್ಣಯಿಸಲಾಗು ಲಾಗಿರುತ್ತದೆ. ಹುಟ್ಟಿಸುವಂತಹ ಸಂದೇಶ ಸಂಶಯ ಸಂಶಯದಿಂದ ನೋಡುವ
ಅಧಿಕಾರಿಗಳ ಮೇಲೆ, ಮಾಧ್ಯಮಗಳ ಮೇಲೆ, ಕೊನೆಗೆ ತನ್ನದೇ ಪಕ್ಷದ ಕಾರ್ಯಕರ್ತರ ಮೇಲೆ ಇವರು ತೋರಿಸೋ ದರ್ಪ ಅದೆಲ್ಲಿಂದ ಬಂತೋ ಗೊತ್ತಿಲ್ಲ. ಮುಖ್ಯಮಂತ್ರಿಯಾಗಿದ್ದ ಬಂಗಾರಪ್ಪನವರು ನೇರ ನಿಷ್ಠೂರ ನಡೆಗಳಿಗೆ ಹೆಸರುವಾಸಿಯಾಗಿದ್ರು. ಎಲ್ಲಿಯೂ ಅಹಂಕಾರವನ್ನ ತೋರ್ದೋರಲ್ಲ. ಇವರ ನಿಗಿನಿಗಿಸೋ ಅಹಂಕಾರ ನೋಡಿದ್ರೆ ಇರೋ ತನಕ ಪರ್ಮನೆಂಟ್ ಆಗಿ ಸಚಿವನಾಗೇ ಇರ್ತೀನಿ ಅಂತ ಅಂದ್ಕೊಂಡು ಹಾಗೆ ಕಾಣಿಸ್ತಿದೆ. ಅಧಿಕಾರ ಹಾಗೂ ಅಹಂಕಾರ ಎರಡೂ ಜೊತೆ ಜೊತೆಯಾಗಿ ತುಂಬಾ ದೂರ ಸಾಗೋದಿಲ್ಲ ಅನ್ನೋ ಪ್ರಾಥಮಿಕ ಶಿಕ್ಷಣವೂ ಇವರಿಗೆ ಆಗ್ಲಿಲ್ಲ ಅನ್ನೋದು ವಿಷಾದದ ಸಂಗತಿಯಾದರೂ ಕೂಡ ಅದೇ ಸತ್ಯ.
ಇದೇ ಮಧು ಬಂಗಾರಪ್ಪ ಮತ್ತೊಂದು ಕಡೆ ಅಣ್ಣಾಮಲೈ ಯೋಗ್ಯತೆ ಬಗ್ಗೆ ತೀರಾ ಕೀಳಾಗಿ ಮಾತಾಡ್ತಾರೆ.
ಯಾರು ಅಣ್ಣಾಮಲೈ ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಾನೆ ಹೇಳಬೇಕು. ಇಲ್ಲಿ ಕುತ್ಕೊಂಡು ಎಂಥದ್ದು ನಮ್ದು ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್, ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್. ಅಲ್ಲೋಗಿ ರಾಜಕಾರಣ ಮಾಡಿ ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡ್ತಾರೆ. ಇಲ್ಲಿ ಮಾನ ಮರ್ಯಾದೆ ಇದನ್ರಿ. He's an I A S officer, educated, I P S sorry I P S officer. ಮಾನ ಮರ್ಯಾದೆ ಇದನ್ರಿ. He's an I A S officer, educated, I P S sorry I P S officer. Common sense ಬೇಕು ಅವ್ರಿಗೆ. ಅಯೋಗ್ಯ ಅಂತ ಇನ್ನೇನು ಅನ್ಬೇಕು ಅವರಿಗೆ?
ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅವರು ಕರ್ನಾಟಕದಲ್ಲಿ ಅವರು ಹೆಸರನ್ನ ಮಾಡಿದ್ರೆ ಅದು ಅವರ ಯೋಗ್ಯತೆಯಿಂದ. ಅಣ್ಣಾಮಲೈಯವರು ಇಂಜಿನಿಯರಿಂಗ್ ಮಾಡಿದ್ದಾಗ್ಲಿ, ಲಕ್ನೋ ಐಐಎಂನಲ್ಲಿ ಎಂಬಿಎ ಮಾಡಿದ್ದಾಗ್ಲಿ, ಐಪಿಎಸ್ ಮಾಡಿದ್ದಾಗ್ಲಿ ಯೋಗ್ಯತೆಯಿಂದ ಹೊರತು ಯೋಗದಿಂದ ಅಲ್ಲ. ಕರ್ನಾಟಕದ ಪೆನ್ಷನ್ ತಗೊಂಡು ತಮಿಳುನಾಡಲ್ಲಿ ರಾಜಕೀಯ ಮಾಡ್ತಿದ್ದಾರೆ ಅಂತ ಲೇವಡಿ ಮಾಡೋ ಮಧು ಬಂಗಾರಪ್ಪನವರಿಗೆ ಅದರಲ್ಲಿ ಯಾವ ತಪ್ಪಿದೆ ಅಂತ ಹೇಳೋ ಯೋಗ್ಯತೆಯಾದ್ರೂ ಇದೆಯಾ? ಅಣ್ಣಾಮಲೈ ಶಿಕ್ಷಣದ ಯೋಗ್ಯತೆಯ ಕಾಲು ಭಾಗ ಮಾಡಿ ತೋರಿಸಿದ್ರು ನಮ್ಮ ಶಿಕ್ಷಣ ಸಚಿವರು ಅಣ್ಣಾಮಲೈಯವರ ಯೋಗ್ಯತೆಯ ಬಗ್ಗೆ ಮಾತಾಡಿದ್ದನ್ನ ಒಪ್ಪಿಕೊಳ್ಳಬಹುದಾಗಿತ್ತು. ಇವರ ಶಿಕ್ಷಣ ಸಾಧನೆಯ ಬಗ್ಗೆ ಸಹೋದರ ಕುಮಾರ್ ಬಂಗಾರಪ್ಪನವರು ಹೇಳಿದ್ದನ್ನೂ ಜನರು ಕೇಳಿಸಿಕೊಂಡಿದ್ದಾರೆ.
ಹತ್ತನೇ ಕ್ಲಾಸ್ ಆದ ತಕ್ಷಣವೇ ನೀನು ಯಾವ ಕಾಲೇಜಿಗೆ ಸೇರಿದ್ಯಾ ಮತ್ತು ಯಾವ ಕಾಲೇಜಲ್ಲಿ ನೀನು ಪಿ ಯು ಸಿನ ಎಂಡ್ ಮಾಡಿದೆ, ಮತ್ತು ಡಿಗ್ರಿ ಕಾಲೇಜಿಗೆ ನೀನು ಸೇರಿದ್ಯಾ, ಡಿಗ್ರಿ ಕಾಲೇಜಿನಲ್ಲಿ ನೀನು ಯಾವ ಶ ಕಾಲೇಜಿಂದ ನಿನಗೆ ಸರ್ಟಿಫಿಕೇಟ್ ಸಿಕ್ತು ಅಂತ ಕೇಳಿ, ಯಾವ ಕಾಲೇಜಿಂದ ನಿನಗೆ ಸರ್ಟಿಫಿಕೇಟ್ ಸಿಕ್ತು ಅಂತ ಕೇಳಿದರೆ ದೇವರಾಣಿಗೂ ಅವರ ಹತ್ರದಲ್ಲಿ ಉತ್ತರ ಇಲ್ಲ.
ಇಲ್ಲಿ ಮಧು ಬಂಗಾರಪ್ಪ ಶಾಲಾ ಕಾಲೇಜುಗಳಲ್ಲಿ ಏನ್ ಓದಿದ್ದಾರೆ ಅನ್ನೋದು ಮುಖ್ಯ ಅಲ್ಲ. ಶಿಕ್ಷಣ ಅಂದ್ರೆ ಕೇವಲ ಶಾಲೆಯಲ್ಲಿ ಓದೋದು ಮಾತ್ರವೇ ಅಲ್ಲ, ಅದರ ಹೊರತಾಗಿ ಸಭ್ಯತೆ ಸಂಸ್ಕಾರಗಳನ್ನ ಮೈಗೂಡಿಸಿಕೊಳ್ಳೋದು ಕೂಡ ಶಿಕ್ಷಣವೇ ಆಗತ್ತೆ. ದುರಂತ ಅಂದ್ರೆ ಮಧು ಬಂಗಾರಪ್ಪನವರಿಗೆ ಕೊರತೆಯಾಗಿರೋದು ಇದೇ ಶಿಕ್ಷಣ. ಅದರಲ್ಲೂ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾಗ ಹೇಗ್ ಮಾತನಾಡಬೇಕು, ಹೇಗ್ ವರ್ತಿಸ್ಬೇಕು ಅನ್ನೋ ಪ್ರಾಥಮಿಕ ಶಿಕ್ಷಣವೇ ಇಲ್ಲದೆ ಹೋದಾಗ ಏನ್ ಅನಾಹುತ ಆಗಬಹುದೋ ಅದೇ ಈಗ ಆಗ್ತಾ ಇದೆ. ಸದನಕ್ಕೆ ಕನ್ನಡ ವ್ಯಾಕರಣ ಪಾಠ ಮಾಡುವಂತಹ ಸಿದ್ದರಾಮಯ್ಯನವರ ಮಂತ್ರಿಮಂಡಲದಲ್ಲಿ ಇಂತಹ ಒಬ್ರು ಇನ್ನೂ ಸಚಿವರಾಗಿ ಮುಂದುವರೆದಿದ್ದಾರೆ ಅನ್ನೋದು ಸರ್ಕಾರಕ್ಕೂ ಕೂಡ ಘನತೆಯನ್ನ ತರುವುದಿಲ್ಲ. ಇಂತಹ ಕನ್ನಡ ಹಿನ್ನೆಲೆ ಇರೋ ವ್ಯಕ್ತಿ ರಾಹುಲ್ ಗಾಂಧಿಯವರ ಭಾಷಣವನ್ನ ಕನ್ನಡಕ್ಕೆ ಅನುವಾದ ಮಾಡೋದಕ್ಕೆ ಹೋಗಿ ಎಡವಟ್ಟು ಮಾಡಿಕೊಂಡಿದ್ದನ್ನು ಕೂಡ ನೀವು ನೋಡಿರಬಹುದು. ರಾಹುಲ್ ಗಾಂಧಿಯವರೇ ಇವರ ಕನ್ನಡದ ಬಂಡವಾಳ ಅರ್ಥವಾಗಿ ಸಾಕು ಹೋಗಪ್ಪ ಅಂತ ಹೇಳ್ತಾರೆ ಅಂದ್ರೆ ಏನ್ ಹೇಳೋಣ. ಇಷ್ಟಾದ್ರೂ ತಂದೆ ಸರಿ, ತಾನ್ ಮಾಡಿದ್ದೇ ಸರಿ ಅಂತ ಮೊಂಡುವಾದ ಮಾಡಿಕೊಂಡು ಟೀಕೆ ಮಾಡೋರನ್ನ ಬೈಕೊಂಡು ಟ್ರೋಲ್ ಮಾಡೋರಿಗೆ ಶಾಪ ಹಾಕೊಂಡು ಮಾಧ್ಯಮದವರ ಬಾಯಿ ಮುಚ್ಚಿಸ್ಕೊಂಡು ಓಡಾಡುವಂತಹ ಈ ಸಚಿವರು ತಪ್ಪನ್ನ ತಿದ್ದಿಕೊಳ್ಳೋದಿರ್ಲಿ, ಒಪ್ಪಿಕೊಳ್ಳೋ ಸೌಜನ್ಯವನ್ನು ಕೂಡ ಮೈಗೂಡಿಸಿಕೊಂಡಿಲ್ಲ.
ನಾ ಹೇಳ್ತೀನಿ, ಟ್ರೋಲ್ ಮಾಡೋರಿಗೆ ನಿಮ್ಮ ಜೀವನದಲ್ಲಿ ನೀವು ಯಾವನು ಉದ್ಧಾರ, ಇನ್ಮೇಲಿಂದ ನಿಮಗೆ ನಮ್ಮ ಶಾಪ.
ಈ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರಾಗಿ ಸಾರ್ವಜನಿಕವಾಗಿ ಮಾತ್ರವಲ್ಲ, ಶಿಕ್ಷಣ ಇಲಾಖೆಯಲ್ಲೂ ಕೂಡ ಇದೇ ಉಡಾಫೆತನ ಹಾಗೂ ಅಹಂಕಾರದಿಂದ ಅನೇಕ ಎಡವಟ್ಟುಗಳನ್ನ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಕೂಡ ಇವರ ನಿರ್ಧಾರಗಳ ಬಗ್ಗೆ ಗರಂ ಆಗಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಅನೇಕ ಸಲ ಸೋತು ಜೆಡಿಎಸ್ನಿಂದ ಕಾಂಗ್ರೆಸ್ ಬಂದು ಈ ಬಾರಿ ಸೊರಬ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೂ ಒಂದೇ ಆಯ್ತು. ಕೊನೆಗೆ ಜಾತಿ ಹಾಗೂ ಬಂಗಾರಪ್ಪನ ಹೆಸರಿನ ಕಾರಣಕ್ಕೆ ಮಂತ್ರಿ ಪದವಿ ಕೂಡ ಸಿಕ್ತು. ಇದು ಯೋಗ್ಯತೆಯಿಂದ ಸಿಕ್ಕಿದ್ದ, ಯೋಗದಿಂದ ಸಿಕ್ಕಿದ್ದ ಅನ್ನೋದನ್ನ ಅವರೇ ಯೋಚನೆ ಮಾಡಬೇಕು. ಬಹುಶಃ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದ ಅನ್ನೋ ಗಾದೆಯನ್ನ ಇವರು ಓದಿರ್ಲಿಕ್ಕಿಲ್ಲ. ಕಾರಣ ಇವರಿಗೆ ಕನ್ನಡ ಸರಿಯಾಗಿ ಓದೋದಕ್ಕೆ ಬರೋದಿಲ್ವಲ್ಲ. ಈಗ ಉಳಿದಿರೋದು ಮಧು ಬಂಗಾರಪ್ಪ ಕನ್ನಡ ಮೊದಲು ಕಲಿತಾರೋ ಅಥವಾ ಜನ ಇವರನ್ನ ಮೊದಲು ಮನೆಗೆ ಕಳಿಸ್ತಾರೋ ಅನ್ನೋ ಪ್ರಶ್ನೆ. ಉತ್ತರಕ್ಕಾಗಿ ನಾವು ಕೂಡ ಕಾಯೋಣ.
You wait. Sir. Wait, you want a bite, you wait. ನಿಮಗೆ ಗೊತ್ತಿಲ್ಲ ನೀವೇನ್ ಮಾಡಿದಿರಾ, ವೆಯ್ಟ್ ಮಾಡಿ.
ಇಂತಹ ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.